ಫೈಟಿಂಗ್ ಆಯ್ತು ಆಮೇಲೆ ಹುಡುಗಿಯಲ್ಲಿ ಕ್ಯಾರೆಕ್ಟರ್ ಬಂದ್ಬಿಟ್ಟು ಸಕ್ಕದಾಗಿ ಮಾಡಿದ್ದಾರೆ ಹೀರೋ ಅಲ್ಲಿನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಾದಾಡಿ ಮೂವಿ ಐದು ಭಾಷೆಯಲ್ಲಿ ಕೂಡ ರಿಲೀಸ್ ಆಗ್ತಾ ಇದೆ ಐದು ಭಾಷೆ ಜನರು ಕೂಡ ಎಲ್ರು ಹೋಗಿ ಥಿಯೇಟ್ರಿಗೆ ಹೋಗಿ ಮೂವಿನ ನೋಡಿ ತುಂಬಾ ಚೆನ್ನಾಗಿದೆ ಶಶಿಕುಮಾರ್ ಅವ್ರ ಮಾಡಿದ್ದಾರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಖುಷಿ ಆಯ್ತು ಈ ಮೂವಿನ ಎಲ್ರುಟ್ರಿಗೆ ಬಂದ್ ನೋಡಿ ಸರ್ ಇದೇ ತಾನೇ ಕಾದಾಡಿ ಸಿನಿಮಾವನ್ನು ನೋಡ್ಕೊಂಡ್ ಬಂದೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್ ಆಕ್ಚುಲಿ ಸರ್ ಆ ಡೈರೆಕ್ಟ್ರು ಅವ್ರದಾದ ಇದು ಬೇರೆ ರೀತಿಲಿ ತೆಗ್ದಿದ್ರು ಬೇರೆ ಲೆವೆಲ್ ಇದು ಸಿನಿಮಾ ಆಕ್ಚುಲಿ ನೀವು ಅರ್ಧ ಗಂಟೆ ಹೋಗಿ ಕೂತ್ಕಬಿಟ್ರೆ ಅರ್ಧ ಗಂಟೆ ನಿಮ್ಗೆ ಒಂದು ರೀತಿ ಸ್ಟೋರಿ ಹೋಗುತ್ತೆ ಅರ್ಧ ಆದ್ಮೇಲೆ ಒಂಥರ ಸ್ಟೋರಿ ಹೋಗುತ್ತೆ ಸರ್ ನಿಜವಾಗ್ಲೂ ಸರ್ ಇದು ಸಿನಿಮಾ ಡೈರೆಕ್ಟರ್ ಮೈಂಡ್ ಅವ್ರ ಮೈಂಡ್ ಸೆಟ್ ಇದೆ ಅಲ್ವಾ ಅದು ಬೇರೆ ಲೆವೆಲ್ ಸರ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಸರ್ ಇನ್ನೊಂದು ಅಂದ್ರೆ ಕ್ಯಾಮ್ರಾ ವರ್ಕ್ ಕ್ಯಾಮ್ರಾ ವರ್ಕ್ ನಂಗೆ ತುಂಬಾ ಇಷ್ಟ ಆಯ್ತು ಸರ್ ಆಕ್ಚುಲಿ ಹಿಂಗೂ ಮಾಡ್ಬೋದಾ ಅಂತ ಅನ್ಸುತ್ತೆ ಯಾಕೆಂದ್ರೆ ಬೇರೆ ನಾನು ಸಿನಿಮಾಗಳನ್ನ ನೋಡ್ತಾ ಇರ್ತೀನಿ ಆದ್ರೆ ಇದು ಒಂದು ತೆಲುಗು ತಮಿಳು ಇವೆಲ್ಲ ಸಿನಿಮಾದಲ್ಲಿ ಏನು ಹೈಲೈಟ್ ಇರುತ್ತೋ ಅದಕ್ಕಿಂತ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ ಸಿನಿಮಾ ಒಳ್ಳೆ ಹಿಂದಿಲ್ಲೂ ಕೂಡ ರಿಲೀಸ್ ಮಾಡ್ಬೋದು ಸರ್ ಸಿನಿಮಾ ಸಿನಿಮಾ ಆಕ್ಚುಲಿ ಕನ್ನಡದಲ್ಲಿ ನಮ್ಮ ಶಶಿಕುಮಾರ್ ಅವರ ಮಗ ಆಕ್ಟಿಂಗ್ ಮಾಡಿದ್ದಾರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಅವ್ರು ಆಕ್ಚುಲಿ ಸರ್ ಅವರ ಶಶಿಕುಮಾರ್ ಅವರ ಮಗ ಆಕ್ಟಿಂಗು ನನ್ನ ನಿಜವಾಗ್ಲು ಈ ರೀತಿ ಬರುತ್ತಾ ಅಂತ ಅನ್ಕೊಂಡಿದ್ದೆ ಆದ್ರೆ ನಿಜವಾಗ್ಲು ಇದರಲ್ಲಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ತುಂಬಾ ಒಳ್ಳೆ ನಟನೆ ಮಾಡಿದ್ದಾರೆ ಸರ್ ನಿಜವಾಗ್ಲು ಸರ್ ಅಂದ್ರೆ ನೋಡಿ ಅವರು ಕಲ್ಕಿ ಆ ಒಂದು ಸಿನಿಮಾದ ಸಮಯದಲ್ಲಿ ಈ ಸಿನಿಮಾ ಬಂದಿದೆ ಆಕ್ಚುಲಿ ಆಕ್ಟಿಂಗ್ ಅಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇವ್ರಿಗೂ ಯಾರೇ ಬೇರೆ ಒಬ್ಬ ಡೈರೆಕ್ಟರ್ ಆಗಿರ್ಬೋದು ಪ್ರೊಡ್ಯೂಸರ್ ಆಗಿರ್ಬೋದು ಬೇರೆಯವ್ರು ಬಂದ್ರೆ ಆಕ್ಚುಲಿ ಆ ಗೆ ಇವ್ರು ಕೂಡ ಹೋಗ್ತಾರೆ ಸರ್ ಆ ಒಂದು ಕಲ್ಕಿ ಸಿನಿಮಾ ಏನು ಇವಾಗ ಬಂದಿದೆ ಆ ರೀತಿ ಸಿನಿಮಾವನ್ನ ಇವರು ಸರ್ ಸಿನಿಮಾ ಚೆನ್ನಾಗಿದೆ ಆಕ್ಚುಲಿ ಇದೇನು ಲವ್ ಸ್ಟೋರಿ ಇದೆ ಆಮೇಲೆ ಏನೋ ಒಂದು ಆ ಫೈಟ್ ಅಂದ್ರೆ ಒಬ್ಬ ಲೇಡಿ ಯಾವ ರೀತಿ ಫೈಟ್ ಮಾಡ್ತಾಳೆ ತನ್ನ ಮುಂದೆ ಮೇಲೆ ಈ ರೀತಿಯಾದ ಒಂದು ಒಳ್ಳೆ ಸುಮ್ಮನೆ ಆಗಲ್ಲ ಆ ಸಿನಿಮಾವನ್ನ ನಾವು ಹೋಗಿ ಕೂತ್ಕೊಂಡು ಆ ಸಿನಿಮಾವನ್ನು ನೋಡಿದ್ರೆ ನಿಜವಾಗ್ಲು ಒಂದು ಅದ್ಭುತ ಅನ್ಸುತ್ತೆ ಸರ್ ಸಿನಿಮಾ ಆಮೇಲೆ ಸರ್ ಸಾಂಗ್ಗಳು ಸಾಂಗ್ ಗಳಂತೂ ಸಖತ್ ಆಗಿದೆ ಅದ್ರಲ್ಲೂ ಅಷ್ಟೇ ಸರ್ ಸಾಂಗ್ಗಳು ಅಂದ್ರೆ ಒಳ್ಳೆ ಬಡ್ಜೆಟ್ ಒಳ್ಳೆ ದುಡ್ಡನ್ನು ಖರ್ಚು ಮಾಡಿ ಒಂದು ಸಾಂಗ್ ಗಳನ್ನ ತೆಗ್ದಿದ್ದಾರೆ ಈ ರೀತಿಯು ಸಾಂಗ್ ಗಳನ್ನ ಮಾಡಬಹುದಾ ಅಂತ ಅನ್ಸುತ್ತೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್ ನನಗೆ ಇನ್ನೂ ಒಂದ್ಸರ್ ನೋಡ್ಬೇಕು ಅನಸ್ತೈತೆ ಸಿನ್ಮಾ ನಿಜವಾಗ್ಲೂ ಆಕ್ಚುಲಿ ಸರ್ ನಿಜವಾಗ್ಲು ಸರ್ ನೋಡೋಣ ಅಂತ ಅನಿಸ್ತಾ ಇದೆ ಕನ್ನಡದಲ್ಲಿ ಶಶಿಕುಮಾರ್ ಅವ್ರ ಮಗ ನಟಿಸಿರೋದು ನಂಗಂತೂ ತುಂಬಾ ಖುಷಿಯಾಗಿದೆ ಆಕ್ಟಿಂಗ್ ಅಲ್ಲಿ ಮಾತ್ರ ಸರ್ ಯಾರು ಬೆರಳು ಮಾಡಿ ತೋರಿಸುವಷ್ಟಿಲ್ಲ ಯಾಕೆಂದ್ರೆ ಒಬ್ಬ ಹಳೆಯ ನಟನ ರೀತಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸರ್ ಶಶಿಕುಮಾರ್ ಅವರ ಮಗ ನಿಜವಾಗ್ಲೂ ಶಶಿಕುಮಾರ್ ಸರ್ ಈ ಸಿನಿಮಾವನ್ನ ನೋಡಿ ಅವರಂತೂ ಮೆಚ್ಕೊಂಡಿರ್ತಾರೆ ಯಾಕೆಂದ್ರೆ ಅವರ ಮಗ ನಿಜವಾಗ್ಲು ಅವ್ರು ಯಾವ ರೀತಿ ಆಕ್ಟಿಂಗ್ ಮಾಡ್ತಿದ್ರು ಅದಕ್ಕಿಂತ ಅದು ಅದೇ ರೀತಿ ಅದೇ ಲೆವೆಲ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ಆಕ್ಚಲಿ ಮಗನು ಡ್ಯಾನ್ಸ್ ಚೆನ್ನಾಗಿ ಮಾಡಿದಾರೆ ಫೈಟ್ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಶಶಿಕುಮಾರ್ ಅಪ್ಪ ಮಗ ಇಬ್ರು ಒಂದೇ ರೀತಿ ಅದ್ರಲ್ಲಿ ಎರಡು ಮಾತಿಲ್ಲ ನೋಡ್ಬೋದು ಸಾಂಗ್ಸ್ ಎಲ್ಲ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಸರ್ ಶಶಿಕುಮಾರ್ ಮಗ ಅವರು ಆದಿತ್ಯ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಎಲ್ಲ ಚೆನ್ನಾಗಿದೆ ಸಾಂಗ್ಸ್ ಚೆನ್ನಾಗಿದೆ ಎಲ್ಲ ಗೀಡ್ಸ್ ಎಲ್ಲ ಚೆನ್ನಾಗಿದೆ ಸೂಪರ್ ಅಲ್ಲ ಈ ಸಿನಿಮಾ ಇಂದ ಪ್ಯಾನ್ ಇಂಡಿಯಾ ಹೀರೋ ಆಗ್ತಾ ಅದರ ಬಗ್ಗೆ ಎಷ್ಟು ಖುಷಿ ಎಲ್ಲ ಎಲ್ಲ ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದ್ದಾರೆ ತುಂಬ ಸಂತೋಷ ಆಗಿದೆ ಎಲ್ಲ ಹಿಟ್ ಆಗಿದೆ ಅಂತ ಚೆನ್ನಾಗಿದೆ ಅಂತಂದರೆ ಇವಾಗ ತಾನೇ ಕಾದಾಡಿ ಅಂತ ಒಂದು ಮೂವಿ ನೋಡ್ಕೊಂಡು ಬಂದೆ ತುಂಬಾ ಅದ್ಭುತವಾದ ಮೂವಿ ಕನ್ನಡದಲ್ಲಿ ಈ ತರ ಒಂದು ಮೂವಿ ಬರ್ತಿದೆ ಅಂದ್ರೆ ಎಲ್ರೂ ಸಹ ಥಿಯೇಟರ್ ಬಂದು ಈ ಮೂವಿನ ನೋಡಬೇಕು ಮತ್ತೆ ಈ ಮೂವಿ ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದ್ರೆ ಶಶಿಕುಮಾರ್ ಮಗ ಅವರು ಆಕ್ಟಿಂಗ್ ಆ ಶಶಿಕುಮಾರ್ ಸರ್ ಮಗ ಅವರು ಮೂರನೇ ಸಿನಿಮಾದಲ್ಲೇ ಪ್ಯಾನ್ ಇಂಡಿಯಾಸ್ ಹೀರೋ ಆಗಿ ಏನು ಹೊರಹೊಮ್ಮಿದ್ದಾರೆ ಎಲ್ಲರೂ ಸಹ ಬಂದು ಮೂವಿನ ನೋಡಿ ಮತ್ತೆ ಈ ಈ ಕಾದಡಿ ಮೂವಿ ಐದು ಭಾಷೆಗಳಲ್ಲಿ ಬಂದಿದೆ ಎಲ್ರೂ ಸಹ ಐದು ಭಾಷೆಗಳ ಏನು ಅಭಿಮಾನಿಗಳು ಸಹ ಐದು ಭಾಷೆಯಲ್ಲಿ ಮೂವಿ ನೋಡಿ ಮೂವಿಗೆ ಅಭಿನಂದನೆ ಇಟ್ಕೊಡಿ ಥ್ಯಾಂಕ್ ಯು